दोन्ही शिक्के.
ಹೇಳಿ
ಹಲೋ
ಹೇಳ್ರಿ.
ಸರ್, ಹೇಳ್ರಿ.
ಫೋನ್ ಮಾಡಿದ್ರಿ, ಅದಕ್ಕೆ ಮಾಡಿದ್ನಪ್ಪ.
ನಾವು ಯಾವಾಗ ಫೋನ್ ಮಾಡಿದ್ವಿ ರೀ ಸರ?
ನೀವು ಮೆಸೇಜ್ ಕೊಟ್ಟಿರಿ ನೋಡ್ರಿ ಅಣ್ಣ.
ಯಾರು ನೀವು ಸರ?
ಹ್ಞೂ,
ಯಾರು ರೀ?
ಹ್ಯಾಪಿ ನ್ಯೂ ಇಯರ್ ಹೇಳಿರಿ. ನಾನು FDC ಅದಾನಿ, ಫಸ್ಟ್ ಡಿವಿಷನ್ ಅದಾನಿ.
ಓ ಇವ್ರು ಹಾಂ, ಇವ್ರು ಅಂದ್ರಿ ಸರ, ನಾವು ಎಲ್ಲರಿಗೂ ಹಾಕ್ತೇವೆ ಬಿಡ್ರಿ ಹ್ಯಾಪಿ ನ್ಯೂ ಇಯರ್ ಅಂತಂದು.
ಹಾಂ,
ನಮ್ಗೆ ಬೇಕಾದಾಗ ನಾವು ಹ್ಯಾಪಿ ನ್ಯೂ ಇಯರ್ ಅಂತ ಹಾಕ್ತೇವೆ ರೀ. ನೀವು ಯಾರು ರೀ?
ಹಾಕೀರಿ. ಆದ್ರೆ ಕೆಳಗೆ ಏನ ಇದ್ರೊಳಗೆ ಕೆಳಗ ನಿನ್ನ ಇದ್ರೊಳಗೆ ಇದಿದ್ರೆ ಫೋನ್ ಮಾಡು.
ಹಾಂ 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 ಮತ್ತು ಹಾಂ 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 ಹಾಂ
ಹಾಂ, ಅದೇನೋ ಇದ್ರ ಅದ್ರೊಳಗೆ ಮಾತಾಡಕ್ಕೆ ಬರಲ್ಲ ಅದನ್ನೀಗ.
ಹ್ಞೂ ರೀ.
ಹಾಂ, ನೀನ ಅದ್ರ ಹೊಲ ಶಬ್ದ ಮಾತಾಡಿಯಪ್ಪ. ಏನು ಮಾಡಾಕತ್ತಿ ಕೆಲಸ ನೀನು?
ಏ ಹಾಂ,
ಯಾರು ನೀನು?
ಲಾಯರ್ ಅದನ್ ರೀ ನಾನು.
ಯಾವ ಲಾಯರ್?
ನಾ ಕ್ರಿಮಿನಲ್ ಲಾಯರ್.
ಹಾಂ, ಲಾಯರ್ ಇದ್ರ
ಹಾಂ, ಅದಕ್ಕೆ ನೀವು ಯಾರು ರೀ ಮಾತಾಡೋದು?
ಹಂಗ ಮೆಸೇಜ್ ಹಾಕಿರೋದು ಹಂಗ.
ಯಾರು ನೀವು ಅಂತ ಕೇಳಿದ್ರೆ ನೀವು ಯಾರು ರೀ ಮೊದ್ಲು ಹೇಳ್ರಿ.
ನೀ ಎಲ್ಲಿ ಪ್ರಾಕ್ಟೀಸ್ ಮಾಡ್ತಿ?
ಹಾಂ,
ಪ್ರಾಕ್ಟೀಸ್ ಯಾವ ಕೋರ್ಟ್ನೆ ಮಾಡ್ತಿ?
ನೀವೆಲ್ಲಿ ಮಾಡ್ತೀರಿ?
ಅಲ್ಲ, ನಾನು ಏನು ಹೇಳಿಲ್ಲ, ನೀನು ಹೇಳಿರೋದೀಗ ನಾನು ಲಾಯರ್ ಅದನಿ ಅಂತ ನೀ ಹೇಳ್ಕೊಂಡಿದಿ.
ನಾ ಎಲ್ಲಿ ಅದನ್ ರೀ, ನೀವು ಯಾರು ಅನ್ನೋದು ಗೊತ್ತಿಲ್ಲ ನನಗೆ.
ನಾ ಹೇಳಿಲ್ಲ, ನಾನೊಬ್ಬ ರೈತನ ಮಗ ನಾನು.
ಹಾಂ, ನಾನು ಕೂಲಿ ಕಾರ್ಮಿಕ, ಕಾಮನ್ ಮ್ಯಾನ್ ನಾನು.
ಮತ್ತೆ ಈಗ ಲಾಯರ್ ಅಂತ ಹೇಳ್ಕೊಂಡಲ್ಲ,
ನಾ ಎಲ್ಲಿ ಲಾಯರ್ ಅಂತ ಹೇಳೀನಿ?
ಈಗ ಹೇಳಿದಲ್ಲ,
ಹಾಂ,
ಈಗ ಅಂದಲ್ಲೋ ನಾನು ಕ್ರಿಮಿನಲ್ ಲಾಯರ್ ಅದನಿ ಅಂತ ಹೇಳಿದಿ.
ಇನ್ನೇನು ಅಲ್ಲೋ, ನೀನು ರಿಕಾರ್ಡ್ ಮಾಡ್ಕೊಂಡಿಲ್ಲ, ಆಮೇಲೆ ಕೇಳ್ಕೊ. ನಾ ಏನು ಮಾತಾಡಿ, ನೀ ಏನು ಮಾತಾಡ್ಕೊಂಡು ಆಮೇಲೆ ಕೇಳ್ಕೊ.
ರಿಕಾರ್ಡ್ ಅಲ್ಲ, ಲೈವ್ಗೆ ಹೊಂಟತ್ತಿದು.
ಹಾಂ, ಹೋಲಿ.
ಇದು ದೇಶಾದ್ಯಂತ ಲೈವ್ ಹೋಗ್ಕಡೆ ಲೈವಿಗೆ ಕೊಟ್ಟ ನಿಂದೀಗ.
ಹಾಂ, ಕೊಡು.
ಈಗ ನೋಡದ್ರ ಮಾತಾಡಿದ್ ನೋಡು, ನಾನು ಲಾಯರ್ ಅದನಿ ಅಂತ ಹೇಳಿದಪ್ಪ.
ನಾ ಅಲ್ಲೋ, ನಾನು ಪ್ರಾಕ್ಟೀಸ್ ಮಾಡ್ತೀನೋ ಮರಯ್ಯ, ನೀ ಯಾರು ಹುಚ್ಚು ನೀನು ಶಾಣೆನ?
ಅದಕ್ಕೆ ಎಲ್ಲಿ ಅಂತ ಕೇಳಿದ್ ನಾನು. ಹುಚ್ಚರಲ್ಲಿ ಶಾಣೆ ಆಗ್ಲಿ, ನೀ ಮೆಸೇಜ್ ಕೊಟ್ಟಿಯಲ್ಲಪ್ಪ,
ಹಾಂ ಹಾಂ, ಕೊಟ್ಟೆ ನಾನು ಮೆಸೇಜ್.
ಏನ್ ಕೊಟ್ಟಿದಿ?
ಎಲ್ಲರಿಗೂ 50 ಮಂದಿ ಕಳ್ಸೆ ನಾನು. ನೀ ಯಾರು ಅದ್ರಾಗ?
ಅದಲ್ಲ, ನೀನು ನೀನು ಕೊಟ್ಟದ್ದೀಗ ಮೆಸೇಜ್ ಇದ್ರ ಕೊಡ್ತಾನೆ, ಇದ್ರಾಗ ಏನ್ ಮೆಸೇಜ್ ಕೊಟ್ಟಿದ್ದೀನಿ
50 ಮಂದಿ ಒಳಗೆ ಯಾರು ನೀನು? ಅಲ್ಲೋ, ನೀನು 50 ಮಂದಿ ಒಳಗೆ ನೀ ಯಾರು? 50 ಮಂದಿಗೆ ನಾ ಹ್ಯಾಪಿ ನ್ಯೂ ಇಯರ್ ದಿವ್ಸ ನಾ ಎಲ್ಲರಿಗೂ 50 ಮಂದಿ ಕಳಿಸ್ತೀನಿ.
ಈಗ? ನನಗೆ 150 ಮಂದಿ ಫೋನ್ ಮಾಡ್ಯಾರ, ಅದ್ರಾಗ ನೀನು ಅಶ್ಲೀಲ ಮಾತಾಡಿದ್ ನೀನ್ ಯಾರು?
ನೀ ಯಾರು ಅದ್ರಾಗ? ನೀ ಯಾರು ಅದ್ರಾಗ? ನೀ ಹೊಳ್ಳಿ ನೀ ಹಿಂಗೆಲ್ಲ ಕೆಟ್ಟ ಕೆಟ್ಟ ಮಾತಾಡ್ಕೊಂತಿ ನನಗೆ ಮೆಸೇಜ್ ಮಾಡಿ ನೀನು.
ಚೆಕ್ ಮಾಡಾಕತ್ತೀರ್. ನಾನೊಂದು ಡಿಪಾರ್ಟ್ಮೆಂಟ್ನಾಗ ಅದನಿ, ಚೆಕ್ ಮಾಡ್ತಾನೆ ನಿನ್ನ. ನೀನ್ ಏನೇನಾರ ಮೆಸೇಜ್ ಕೊಟ್ರೆ ನಾನು ಸುಮ್ಮನೆ ಇರೋದಿಲ್ಲ.
ನಾನು ಸುಮ್ಮನೆ ಇರಂಗಿಲ್ಲ, ನೀನು ಕೆಟ್ಟ ಕೆಟ್ಟ ಮಾತಾಡಿದ್ರ.
ಇದು ಕಂಪ್ಲೇಂಟ್ ಆಗೈತಿ, FIR ಆಗೈತಿ,
ಏ ಮಾಡ್ಕೊರು, ಅಲ್ಲಿ ಹೋಗ ಮಾಡ್ಕೋ. FIR ನಾನು ಮಾಡ್ತಾನೆ ನಿಂದ.
ಏನಂತ ಮಾಡಿಸ್ತಿ?
ನಾ ನೀ ಏನು ಮಾಡ್ತೀಯ?
ಅಲ್ಲಿ ನೀನು ಅಶ್ಲೀಲ ಕೊಟ್ಟಿದಿ, ಅದಕ್ಕೆ ಮಾಡಿಸ್ತಾನೆ ನಾನು. ನೀ ಏನ್ ಮಾಡ್ತಿದಿ?
ಅಲ್ಲೋ, ದೇಶದ್ರೋಹಿ ಅಂದವ್ ನೀನು. ಬರೀ ಒಂದು ಮೆಸೇಜ್ ಹಾಕಿದ್ದಕ್ಕೆ ನನಗೆ.
ಯಾರಿಗೆ ನಿನಗೆ?
ಹಾಂ.
ಓ, ದೇಶದ್ರೋಹಿ ಅಂದ್ರೆ ಏನಾತ?
ಅಲ್ಲೋ, ನಿನ್ನ ವಿಡಿಯೋಕ್ಕೆ ಒಂದು ಕಮೆಂಟ್ ಹಾಕಿದ್ದಕ್ಕೆ ದೇಶದ್ರೋಹಿ ಅಂದವ್ ನೀನು. ಅದು ಎಲ್ಲ ರೆಡಿ ಮಾಡಿ ಇಟ್ಕೊಂಡ ನಾನು.
ಹೌದೇನ?
ಹ್ಞೂ.
ಮತ್ತೆ ದೇಶದ್ರೋಹಿ ಅದೆಯಾ ಅದಕ್ಕೆ ಅಂದದ ನೀ ಹಾಕ ಈಗ ಅಂತಾನಲ್ಲ.
ನೀನು ದೇಶದ್ರೋಹಿ ಅಲ್ಲ, ನೀನು ರಾಷ್ಟ್ರದ್ರೋಹಿ.
ಹ್ಞೂ,
ನೀನು ನೋಡ್ಲೆ, ನೀನು ಹೆಂಗೆ
ರಾಷ್ಟ್ರ ಅಂದ್ರೆ ದೇಶ ಅಂದ್ರೆ ಎರಡು ಒಂದ.
ನನಗೆ ಗೊತ್ತೈತಿ, ನೀನು ದೇಶದ್ರೋಹಿ ನೀನು. ನನಗೆ ಹೇಳ್ಬೇಡ ನೀನು.
ಯಾರ ನಾನಲ್ಲ, ನೀನು ಪಾಕಿಸ್ತಾನಕ್ಕೆ ಕಳ್ಸ್ಬೇಕು ನಿನ್ನ.
ನೀನು ಪಾಕಿಸ್ತಾನಕ್ಕೆ ಹೋಗು, ನೀ ಮುಸ್ಲಿಮರಿಗೆ ಹುಟ್ಟಿ ನೀನು.
ನೀನು ಇಂಡಿಯಾದಾಗ ಇರಕ ನಾಲಾಯಕ್ ನೀನು, ನಿನ್ನ ಇದಕ್ಕೆ ಕಳ್ಸ್ಬೇಕು ತಾಲಿಬಾನ್ಗೆ.
ನೀ ಮುಸ್ಲಿಮರಿಗೆ ಹುಟ್ಟಿ ನೀನು, ಮುಸ್ಲಿಮರಿಗೆ ಹುಟ್ಟಿ ನೀನು. ಹಾಂ, ನನಗೆ ದೇಶದ್ರೋಹಿ ಅಂತೀಯ ನೀನು.
ಯಾರ ನೀನು? ತಾಲಿಬಾನರಿಗೆ ಹುಟ್ಟಿದಿ ನೀನು.
ನೀನು ISIS ಆರ್ಗೆ ಹುಟ್ಟಿ ನೀನು ಸಿರಿಯಾದಾಗ.
ಅಲ್ಲಲ್ಲಿ ತಾಲಿಬಾನರಿಗೆ ಹುಟ್ಟಿಯಲ್ಲ ನೀನು.
ಲೇ ಬೋಸುಡಿಕೆ, ನೀ ಹುಟ್ಟಿಲೇ ಬೋಸುಡಿ ಮಗನ, ನಿಮ್ಮ ಅವ್ನ ತುಲ್ಲು.
ಹಾ,
ಹಾಂ, ನೀನು ನಾವು ಹಾಡಿ ಬೇಟೆ ಮಗನ.
ಏ
ಯಾರ್ಯಾರು ಹುಟ್ಟಿ ಯಾರ್ಯಾರು ಕಾಡ್ತಿಲ್ಲ ಲೇ ಬೋಸುಡಿ ಮಗನ.
ಎದ್ರಾಗದೆ ಬಿಜೆಪಿಗದೆ ಹಿಂದೂ ಸಂಘಟನೆದಾಗದೀಯ?
ಲೇ ಕಾಂಗ್ರೆಸ್ದಾಗ ಅದಾನ ಲೇ ರಂಡಿ ಮಗನ.
ಅಲ್ಲ, ಈಗ ನೀನು ಮತ್ತೆ ಕಾಂಗ್ರೆಸ್ನರಿಗೆ ಬೈತಿಯಲ್ಲ.
ಅಲ್ಲೇ ನೀ ನೋಡ್ಲೆ, ನೀನು ನಾಯಿ ನಾಯಿ ನೀನು ಬೋಸುಡಿ ಮಗನ. ಹಂಗ ನಾವು ಫುಲ್ ಹಡ MLA ನಿಂತೀನಿ ಅಂತಿದ್ದಿ, ರೊಕ್ಕ ಹಾಳು ಮಾಡ್ತೀನಿ ಅಂತಿದ್ದಿ, MP ನಿಂದಿರ್ತಾನೆ ಅಂತಿದ್ದಿ. ಲೇ ನೀನು ಯೂಸ್ಲೆಸ್ ಲೇ ಬೋಸುಡಿಕೆ ನೀನು.
ಹಾಂ
ನಾವು ಫುಲ್ ಹಡ ಕಡಿಕೆ ಬೋಸುಡಿಕೆ.
ಹಾಂ,
ಹ್ಞೂ, ಹೇಳ, ಮಾತಾಡ, ಮಾತಾಡ್ಲೇ.
ಅಲ್ಲಲ್ಲಿ ಹಿಂದೂ ಸಂಘಟನೆದಾಗ ಅದಾನಿ ಅಂತಿದಿ ನೀನು, ಈ ನಮೂನಿ ಹೊಲಸು ಮಾತಾಡ್ತೀಯಲ್ಲ ಶಬ್ದನ.
ನಾನು ಹಿಂದೂ ಸಂಘಟನೆ ಅಂತ ಹೇಳಿಲ್ಲ, ಯಾವ ಸಂಘಟನೆಗೂ ಇಲ್ಲ.
ಅಲ್ಲಲ್ಲಿ ಈಗ ಅಂದಿಲ್ಲ ದೇಶದ್ರೋಹಿ, ಸಾಬರಿಗೆ ಹುಟ್ಟಿದಿ, ಅದು ಕೊಟ್ಟಿದಿ, ಇದು ಕೊಟ್ಟಿದಿ.
ಮತ್ತು ನೀ ಏನಂದಿ ಈಗ? ನೀ ಏನಂದಿಲೇ?
ಯಾರು ಎದಕ್ ಅಲ್ಲೇ ಯಾರು ಎದಕ್ಕಾರ ಹುಟ್ಲಿ ನೀನು, ನೀನು ಪವಿತ್ರವಾದ ಹಿಂದೂ ಧರ್ಮದಾಗಿದೆ.
ನೀ ಏನಂದಿಲೇ? ನೀ ಏನಂದಿಲೇ? ಲೇ ಕೇಳಲೇ ನಾಗ್ಯಾ ಬೋಸುಡಿಕೆ, ನಿಮ್ಮ ಮಾವನ್ ತುಲ್ ಕೇಳ ಬೋಸುಡಿಕೆ, ನಿಮ್ಮ ಮಾವನ್ ತುಲ್ ರಾಸ್ಕಲ್ ಬೋಸುಡಿಕೆ ರಂಡಿಕೆ, ಕೇಳ ನನ್ನ ಮಾತು ಕೇಳ ಲೇ ರಂಡಿಕೆ.
ಏಯ್, ನಾ ಕಳೆದ ಹೇಳಬಟ್ ಕಳಲೆ ಒಂದ್ ನೀನು. ಏಯ್, ಹೇಳಬಟ್ ಕಳಲೆ ರಾಸ್ಕಲ್, ನಾನು ಹೇಳಬಟ್ ಕೇಳ ಮೊದಲ. ಏ ಅಲ್ಲಲ್ಲಿ ನೀ ಬೇಕಾದಷ್ಟು ಬೈ, ಇವತ್ತು ಅವಕಾಶ ಐತಿ ನಿನಗೆ, ನಾನು ನಿನಗೆ ಬೈಯಲ್ಲ.
ನೀನು ನಾವು ತುಲ್ ಕೇಳ,
ಲೇ ನಾನು ಬೈಯೋದಲ್ಲ ವೀರಣ್ಣ. ಕೊಂಡಿ ಕೊಂಡಿ ಕಿಪ್ಪಿನ, ಕೊಂಡಿ ಕಿಪ್ಪ, ಕೊಂಡಿ ಕಿಪ್ಪಿನ ಲೇ ಕೊಂಡಿ ಕಿಪ್ಪ.
ನಿಮ್ಮ ಮಾವನ್ ತುಲ್ ನಾಗರಾಜ್ ಕುಡಪಲ್ಲಿ ರಂಡಿ ಮಗನ, ನಿಮ್ಮ ಮಾವನ್ ತುಲ್, ನಿಮ್ಮ ಮಾವನ್ ತುಲ್.
ಅಲ್ಲಿ ಬೈ, ನೀನ್ ಬೇಕಾದಷ್ಟು ಬೈ ನಿನಗ.
ಹಾಂ, ಮಾತಾಡ್ಲೇ, ನೀನು ಮಾತಾಡ್ಲೇ ಬೋಸುಡಿ ಮಗನ, ಮಾತಾಡ ಬೋಸುಡಿ.
ಎಲ್ಲದಿ ಅಡ್ರೆಸ್ ಏನ್ ನಿಂದ?
ನಂದೇನು ತುನ್ನಿ ಕೇಳ್ತಿಲ್ಲ ಬೋಸುಡಿ ಮಗನ. ಎಲ್ಲರಿಗೂ ನಾವು ತುಲ್ ಕೂಲಿ ಕಾರ್ಮಿಕರಿಗೆ ಹೆದರ್ಸ್ಕೊಂತ ಅಡ್ಡಾಡ್ತೀವಿ ಬೋಸುಡಿ ಮಗನ ನೀನು.
ಅಲ್ಲಲೇ ಅಡ್ರೆಸ್ ಎಲ್ಲಲೇ ನಿಂದ?
ಕೂಲಿ ಕಾರ್ಮಿಕರಿಗೆ ಅಂತ ನಾ ಲಾಯರ್ ಇಂಥ ಲಾಯರ್ ಅಂತ ಹೆದರ್ಸ್ಕೊಂತ ಅಡ್ಡಾಡ್ತೀವಿ ಬೋಸುಡಿ ಮಗನ ನೀನು. ನಾವು ತುಲ್ಲ ಲೇ, ಈ ಜಗತ್ತು ಲೇ, ಈ ದೇಶ ಏನೈತೆ ಹೇಳಿ, ಇದು ಫ್ರೀ ಆಫ್ ಇದೈತಿಲ್ಲ, ನಮ್ ಬೇಕಾಗಿದ್ದು ಮಾತಾಡೋದು ಐತಿಲ್ಲ.
ಅಲ್ಲಲೇ ಅಡ್ರೆಸ್ ಎಲ್ಲಿ ನಿಂದು? ಅಲ್ಲಲೇ ನೀ ಗಂಡ ಸಾತ್ರ ಅಡ್ರೆಸ್ ಕೊಡ್ಲೆ.
ನಿಂದು ಗಂಡ್ಸಾದ್ರ ಅಡ್ರೆಸ್ ಕೊಡ್ಲೇ ಬೋಸುಡಿ ಮಗನ.
ಬಾ, ರಾಣೆಬೆನ್ನೂರು ಕೋರ್ಟ್ನಾಗ ಇರ್ತಾನೆ.
ನೀ ಮಾಮೂನ ತುಲ್ಲ ನೀನು ನೋಡೇನ್ ತೋರ್ಲೇ, ನೀನು ನಾವು ತುಲ್ಲ ನಾಯ್ಕರ್ ನಿನ್ನ ಮಂದಿ ಹೇಳ್ತಾರಲ್ಲೇ ಬೋಸುಡಿ ಮಗನ ರಂಡಿಗೆ.
ಹಾಂ,
ನಿಂದೇನು ನೋಡ್ಲೆ ರಾಣೆಬೆನ್ನೂರು ನಾನು ಹೊಸ
ಅಲ್ಲಲೇ ರಾಣೆಬೆನ್ನೂರು ಕೋರ್ಟ್ಗೆ ಬಾರ್ಲೆ ಮತ್ತೆ, ಇಲ್ಲ ಈಗ ನಮ್ಮ ಮನೆಗಾರ ಬಾ.
ಲೇ ತುನ್ನೆ, ನೀ ದೊಡ್ಡ ತುನ್ನೆ ಹೆಬ್ಬಟ್ ಮಕ್ಕಳ ಮುಂದೆ ಮಾತಾಡ್ದಂಗೆ ಮಾತಾಡ್ಬೇಡ ಬೋಸುಡಿಕೆ.
ಮತ್ ನೀ ಯಾರ?
ಹಾಂ, ಹೆಬ್ಬಟ್ ಹೆಬ್ಬಟ್ ಮುಂದೆ ಮಾತಾಡ್ತಾರಲ್ಲ, ಇದಕ್ಕೆ ಬರ್ಲೆ ಅದಕ್ಕೆ ಬರ್ಲೆ ಕೋರ್ಟಿಗೆ ಬಾ ನೀನು ನೋಡ್ಲೆ, ನ್ಯಾಯ ಅನ್ಯಾಯ ಬಗ್ಗೆ ಮಾತಾಡ್ಬೇಡ ಬುಸುಡಿಕೆ. ನನ್ಗೆ ಗೊತ್ತೈತಿ ನಿಂದು ಎಷ್ಟು ನೀರು ಐತೆ ಅನ್ನೋದು ಬುಸುಡಿಕೆ.
ಹ್ಮ್ ಹ್ಮ್ ಅಲ್ಲಿ ಎಲ್ಲದಿ ಹೇಳೀಗ?
ಬಾರ್ಲೆ ತುನ್ನಿ ಮಾಡಿಸೋಳ ಮಕ್ಕಳು, ಹುಬ್ಳಿಗೆ ಬಾರ್ಲೆ ನೀ ಮೌನ್ ತುಲ್ ಬಾ.
ಎಲ್ಲಿ ಹುಬ್ಳ್ಯಾಗ ಎಲ್ಲದಿ ಹೇಳಿ? ನಾ ಇಲ್ಲ ಹುಬ್ಳ್ಯಾಗ ಅದನಿ.
ಅಲ್ಲೇ ತುನ್ನಿ ಮಾರಿ ಸೊಳೆ ಮಗನ, ಮುದಿ ಮುದಿ ಸೊಳೆ ಮಗನ, ನಾವು ತುಲ್ ಯಾರು ಇದ್ದಂಗೆ ಮಾತಾಡ್ದಂಗೆ ನನಗೆ ಮಾತಾಡಿದ ನೋಡಿಲ್ಲೇ ಸರಿ ಅಲ್ಲದ. ನಾವು ತುಲ್ ಯಾರು ಲೇ ನಿಮ್ಮ ಅವ್ನ ತುಲ್ ಹಿಂದೂ ಸಂಘಟನೆ ಬಗ್ಗೆ ಎದಕ್ಕೆ ಮಾತಾಡ್ತಿಲ್ಲ ಹಂಗ ಬುಸುಡಿಕೆ?
ಏ ಬೋಸಡಿಕೆ, ಲೇ ಬೋಸಡಿಕೆ, ಈ ನೇಕಾರ ನಗರದಾಗ ಅದನಿ ಬೋಸಡಿಕೆ. ಮತ್ತೆ ಹಿಂದೂ ಅಲ್ಲ ಅಂದೆ ನೀನು?
ಏ ನೇಕಾರ್ದಾಗ ಲೇ ನೀನ್ ನವ್ನ ಈ ನೇಕಾರ್ನಾಗ ಬರ್ದಾಗ ಅಲ್ಲೇ ಹೋಗ, ಮುಸುಳ ಸಾಬ್ರದಾಗ ಹೋಲೆ ಬುಸುಡಿಕೆ, ಸಾಗರಕ್ಕೆ ಹೋಗ ಅಲ್ಲೇ ಹೋಗ, ಸಾಬ್ರದಾಗ ನೋಡಿ ಅಲ್ಲೇ ಹೋಗ, ಹಡ್ಸ್ಕೊಳಕ್ ಹೋಗ, ಸಾಬೂರ್ ಕುಟಾಗ ಹೋಗ್ಲೇ ಹಡ್ಸ್ಕೊಂತ ಅಲ್ಲೇ ನಿಮ್ಮ ಅವ್ನ ಬಿಡ, ನಿನ್ನ ಹೆಂಡತಿನ ಬಿಡು.
ಸಾಬ್ರನ ಅಂದೆಲ್ಲ ಲೇ ಬೋಸಡಿಕೆ. ಮತ್ತೆ ನೀನು ಸಾಬ್ರನ ಅಂದೆಲ್ಲ ಅಲ್ಲಲೇ, ಮತ್ತೆ ನೀನು ಸಾಬ್ರನ ನಾ ಹಿಂದೂ ಅಲ್ಲ ಅಂದೀಗ.
ಲೇ ನಾನು ಹಿಂದೂ ಲೇ ಬೋಸಡಿ ಮಗನ,
ಮತ್ ಹಿಂದೂನ ನೀನು?
ನೀನ್ ನಾವು ತುಲ್ ನೀನು ಮುಸುಲ್ರಿಗೆ ಹುಟ್ಟಿನ ಬೋಸಡಿ ಮಗನ.
ಅಲ್ಲಲ್ಲಿ ನೀನು ಹಿಂದೂ ಧರ್ಮದನ, ಹಿಂದೂ ಧರ್ಮ ಅಲ್ಲಪ್ಪ ನೀನು ನನಗೆ ಅನ್ಸೋದು.
ಅಲ್ಲೇ ಬೋಸಡಿ ಮಗನ ನಿಮ್ಮ ಅವನ, ನೀನು ಏನ ನಿನ್ನ ಹೆಂಡತಿನ ಬಿಡಲ್ಲೇ ಬೇಕಾರ ಮುಸುಲ್ರಿಗೆ, ನಿನ್ನ ಮಗಳು ಬಿಡು.
ಅಲ್ಲಲ್ಲಿ ನೀನು ಹಿಂದೂ ಧರ್ಮದನ ಅಲ್ಲ ಅನಿಸ್ತತಿ.
ನೀನು ನೋಡ್ಲೆ ನಿಂದ ಶಂಟ, ನಿನ್ನ ಚಡ್ಡಿ ಏನು ಹಾಕೊಂತಿ, ನಿನ್ನ ಹೆಂಡತಿ ಚಡ್ಡಿ ಏನು ಹಾಕೊಂತಾಳ, ನಿನ್ನ ಮಕ್ಳದ್ದು ಏನೈತಿ ಎಲ್ಲ ಹಣೆ ಬರ್ಬೋದ ನನಗೆ ಬೋಸಡಿ ಮಗನ. ನನ್ನ ಮುಂದೆ ಮಾತಾಡಬೇಡ ಬೋಸಡಿ ಮಗನ. ನೀನು ಸರೌಂಡಿಂಗ್ ಅದ, ನಾನು ರಾಣೆಬೆನ್ನೂರ್ದಾಗ ಹುಟ್ಟೇನಿ ನಾನು, ನೀನು ಬಾಜು ಬಾಜು ಅದ ನಾನು ಬೋಸಡಿ ಮಗನ, ಭಾಳ ಮಾತಾಡಬೇಡ.
ಹಾಂ, ಅಲ್ಲಲ್ಲಿ
ಹೇಳಲೇ ಬೋಸಡಿಕೆ.
ಅಲ್ಲಲ್ಲಿ ನೀನು ಹಿಂದೂ ಸಂಘಟನೆ ಎದ್ರಾಗದಿ? RSSನಾಗ ಅದೀಯಾ ನೀನು?
ಏ ಎದ್ರಾಗಿರೋ ಹೊಲ್ದಕ್ಕಲೇ ಬೋಸಡಿಕೆ, ಏನು ತುನ್ನಿ ಹಡಿಸ್ತಿ ನೀನು?
ಯಾವ್ದ್ರಾಗದಿ ನೀನು? ಹ್ಞೂ. ಏ ನೀನು ಯಾವ ಸಂಘಟನೆದಾಗ ಇಲ್ಲ ಬಿಡಲೆ ಸುಳ್ಳಲೆ, ಅವ್ರ ಹೆಸರು ಹೇಳ, ಹೆಸರು ಕೆಡ್ಸಾವ್ ನೀನು. ಹಿಂದೂ ಸಂಘಟನೆದಾರ ಹೆಸರು ಕೆಡ್ಸಾನ ಅವ್ರು ಹಿಂಗೆ ಹೊಲಸು ಬೈಯೋದಲ್ಲ ನಿನ್ನಂಗ.
ಅಲ್ಲೇ ಲೇ ತುನ್ನಿ ಮಾರಿ ಅವನ, ಭಾಳ ಶನಿ ಆಗ್ಬೇಡ, ಭಾಳ ಶನಿ ಆಗ್ಬಾಡ್ಲೆ, ಭಾಳ ಶನಿ ಆಗ್ಬಾಡ್ಲೆ.
ಏ ಯಾವ ಸಂಘಟನೆದಾಗ ಅದಿ ಹೇಳಲೆ ಗಂಡಸರ್ದ್ರ
ನೀನು ಅವತ್ತು ಮುದುಕ್ ನೀನು, ಮುದುಕ ಮುದುಕ ನೀನು ನೋಡಿಲ್ಲೇ ಬರೇ ನೀನು ನಾಯಿ, ನಾಯಿಗಿಂತ ಕಡಿ ನೀನು, ನಾಯಿ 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 ಲೇ.
ನೀನು? ಯಾವ ಗಂಡಸುತನೂ ಇಲ್ಲ ನಿನಗೆ, ಹೆಣಗ ನೀನು. ಸುಳ್ಳೇ RSSನ ಹೆಸರು ಹೇಳಿ ಇದು ಮಾಡ ನೀನು. ಅಲ್ಲಲ್ಲಿ ನೀನು ನಿನ್ನ ಹೆಂಡ್ತಿ, ನಿನ್ನ ವಜ್ಜೆಗಳು ನಿನ್ನ ಹೆಂಡ್ತಿ ಒದ್ದು ಓಡಿಸಾಳ ನೀನು ಮೊನ್ನೆ.
ನಿನಗೆ ಹೆಂಡ್ತಿ ಒಜ್ಜಾಗಳ, ನಿನ್ನ ಮಕ್ಳು ಒಜ್ಜಾಗ್ಯಾರ ಬೋಸಡಿಕೆ.
ನೀನು ಮುದಿಯಾಗಿದ್ದೀರಿ, ಮುದಿಯಾಗಿ ಮೂರ ಹತ್ರ ಬೆಳ್ಳಗೆ ಬೋಸಡಿ ಮಗನ.
ಲೇ ತುನ್ನೆ, ಲೇ ತುನ್ನೆ ಬೋಸಡಿಕೆ, ನಿಮ್ಮ ಅವನ್ ತುಲ್ ನನ್ನ ಮುಂದೆ ಭಾಳ ಮಾತಾಡ್ಬೇಡ ಬೋಸಡಿಕೆ.
ಅಯ್ಯ ನಿಮ್ಮ ಮೌನ.
ನೀ ಅಲ್ಲೇ ಇಟ್ಕೋ, ನಿನ್ನ ಹೆಂಡತಿ ಮುಂದೆ ಇಟ್ಕೋ ಅದನ್ನ ಬೋಸಡಿಕೆ.
ಏ ಮಿಂಟ್ರಿ ಮಗನ, ನಿನ್ನ ಅಕ್ಕನ್ ತುಲ್ಲಾಡ.
ನಿಮ್ಮ ಅವನ್ ತುಲ್, ನಿಮ್ಮ ಅಕ್ಕನ ಹಾಡ, ನಿನ್ನ ಮಗಳನ್ನ ಹಾಡ ಬೋಸಡಿಕೆ.
ನಿಮ್ಮ ಅಕ್ಕ ಇಷ್ಟ ಮಟ್ಟ ನನ್ನ ಹತ್ರ ಮಕ್ಕಂದದ್ಲು, ಅವಾಗ ನಿನ್ ಫೋನ್ ಬಂತು.
ಲೇ ನಿನ್ನ ಮಗಳೇ, ಲೇ ನಿನ್ನ ಮಗಳ, ಲೇ ನಿನ್ನ ಮಗಳ ನನ್ನ ಹತ್ರ ಹತ್ತಿರ ಮಕ್ಕೊಂಡಿಲ್ಲ ಬೋಸಡಿ ಮಗನ, ನಿಮ್ಮ ಅವನ್ ತುಲ್.
ನಿಮ್ಮ ಅಕ್ಕ ಇಷ್ಟ ಮಟ್ಟ ನನ್ನ ಹತ್ರ ಮಕ್ಕಂದದ್ಲು. ನನಗೆ ಎಲ್ಲಿ ಮಕ್ಕಳಲ್ಲ, ಮದುವೆನ ಆಗಿಲ್ಲ ಮಿಂಟ್ರಿ ಮಗನ.
ಲೇ ರಂಡಿ ಮಗನ, ಲೇ ರಂಡಿ ಮಗನ, ಲೇ ಬೋಸಡಿಕೆ ನಿನ್ನ ಮಗಳ, ಲೇ ನಿನ್ನ ಮಗಳ ನನ್ನ ಹತ್ರ ಕೊಂತ ನಿಮ್ಮ ಅವನ್ ತುಲ್, ನಿನ್ನ ಹೆಂಡತಿ ಗೊತ್ತಾ, ನಿನ್ನ ಮಗಳು ಗೊತ್ತಾ ರಂಡಿ ಮಗನ, ನಿನ್ನ ಮೊಮ್ಮಕ್ಕಳು ಗೊತ್ತ ರಂಡಿ ಮಗನ, ನಾಯಿ ಲೇ ನಾಯಿ ಲೇ ನಿನ್ನ ಹೆಂಡತಿನ ಹಟ್ಟನ್ ಲೇ, ಹಿಂದೆ ಮುಕ್ಕಳು ಹೆಟ್ಟನಿ ಬೋಸಡಿ ಮಗನ, ನಿನ್ನ ಹೆಂಡತಿ ಮುಕ್ಕಳು ಹೆಟ್ಟನ್ ನಾನು.
ನಾನು ಸನ್ಯಾಸಿ, ನಾ ಸನ್ಯಾಸಿ ಮಿಂಟ್ರಿ ಮಗನ, ನಾ ಸನ್ಯಾಸಿಲೇ. ನಿಮ್ಮ ಅವ್ವ, ನಿಮ್ಮ ಅಕ್ಕ ತಂಗಿಯರು, ನಿಮ್ಮ ಹೆಂಡತಿ ಎಲ್ಲರೂ ಬಂದು ನನ್ನ ಹತ್ರ ಮಕ್ಕಂದ ಗದ್ದ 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 ಮಾಡ್ಕೊಂಡು ಅಲ್ಲಲ್ಲಿ ಅಲ್ಲಿ 50 ರೂಪಾಯಿ ಇಸ್ಕೊಂಡೋಗ್ಯಾರ ನನ್ನ ಗಂಡ ಕುಡಿಯಕ್ಕೆ ಕೊಡ್ಬೇಕಂತ.
ಲೇ ಲೇ ನಿನ್ನ ಮಗಳು ಇಸ್ಕೊಂಡು ಹೋಗ್ಯಾಳ ನನ್ನ ಕಡೆ 50 ರೂಪಾಯಿ ಬೋಸಡಿ ಮಗನ, ನಿಮ್ಮ ಅವನ್ ತುಲ್.
ಅಲ್ಲಲ್ಲಿ ಮಿಂಟ್ರಿ ಮಗನ, ಅಲ್ಲಲ್ಲಿ ನಿನ್ನ ಹೆಂಡತಿ ತುಲ್ಲ ಹಡ, ನಿಮ್ಮ ಓನ್ ತುಲ್ಲು ಬೆಳತನಕ ಹಟ್ಟನಿ, ನಿನ್ನ ಹೆಂಡತಿ ತುಲ್ಲು ಹಟ್ಟನಿ, ನಿಮ್ಮ ಅತ್ತಂಗಿಯರ್ ತುಲ್ಲು ಹಟ್ಟನಿ, ನಿಮ್ಮ ಅತ್ತಂಗಿಯರ್ ತುಲ್ಲು ಗದ್ದ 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 ಹಟ್ಟನಿ, ನಿನ್ನ ಓನ್ ತುಲ್ಲು ಹಟ್ಟನಿ, ನಿನ್ನ ಹೆಂಡತಿ ತುಲ್ಲು ಹಟ್ಟನಿ.
ಲೇ ಲೇ ಹೆಂಡತಿ ನನ್ನ ಹೆಂಡತಿ ಇದ್ರಲ್ಲೇ ಬೋಸಡಿ ಮಗನ, ನಿನ್ನ ಮಗಳನ್ನ ಹಟ್ಟೇನ್ ನಾನು, ನಿನ್ನ ಮಗಳನ್ನ ನಿನ್ನ ಹೆಂಡತಿನ ಒಬ್ಬ ನಿನ್ನ ಮಗಳನ್ನ ನಿನ್ನ ಹೆಂಡತಿನ ಮೊಮ್ಮಕ್ಳು ಕೂಡ ಹಟ್ಟೇನಿ ಬೋಸಡಿ ಮಗ, ನಿಮ್ಮ ಅವನ್ ತುಲ್, ನಿನ್ನ ಹೆಂಡತಿ ನಿನ್ನ ಮಗಳನ್ನ ಹಟ್ಟೇನಿ ಬೋಸಡಿ ಮಗ.